ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ Social Democratic Party of India ಪಕ್ಷವು ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು ನಿರ್ಧರಿಸಿದ್ದು, ಇದರ ಅಂಗವಾಗಿ ಬೃಹತ್ ಜಿಲ್ಲಾ ಸಮಾವೇಶ ಮತ್ತು ಅಭ್ಯರ್ಥಿ ಘೋಷಣಾ ಕಾರ್ಯಕ್ರಮ ಮಾರ್ಚ್ ಹದಿನೇಳರಂದು ಮಂಗಳೂರಿನ ನೆಹರು ಮೈದಾನದಲ್ಲಿ ನಡೆಯಲಿದೆ ಅಂತ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅತ್ತಾವುಲ್ಲಾ ಜೋಕಟ್ಟೆ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಮುವಾದಿ ಶಕ್ತಿ ಬೆಳೆಯಬಾರದೆಂಬ ಉದ್ದೇಶಕ್ಕೆ ಪಕ್ಷವು ಸ್ಥಾಪನೆಯಾಗಿದೆ. ಹಸಿವು ಮುಕ್ತ ಭಾರತ, ಭಯಮುಕ್ತ ಭಾರತ ಎಂಬ ಘೋಷಣೆಯೊಂದಿಗೆ ದೇಶದಲ್ಲಿ ಹೋರಾಟ ಮತ್ತು ಚುನಾವಣಾ ರಾಜಕೀಯವನ್ನು ಜನತೆಗೆ ಪರಿಚಯಿಸುವುದರ ಮೂಲಕ ಪರ್ಯಾಯ ರಾಜಕೀಯ ಶಕ್ತಿಯಾಗಿ ಎಸ್ಡಿಪಿಐ ಹೊರಹೊಮ್ಮಿದೆ. ಈ ಬಾರಿ ಲೋಕಸಭಾ ಚುನಾವಣೆಗೆ ಪ್ರಬಲ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲಿದ್ದು, ಇದರ ಅಂಗವಾಗಿ ನಡೆಯುವ ಬೃಹತ್ ಸಮಾವೇಶಕ್ಕೆ ಜಿಲ್ಲೆಯ ಮತದಾರರು, ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಕೇಳಿಕೊಂಡಿದ್ದಾರೆ.
ನಾವು ಈ ಒಂದು ಕಾರ್ಯಕ್ರಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಸಮಾವೇಶವನ್ನು ನಡೆಸ್ತಾ ಇದ್ದೇವೆ. ಈ ಜಿಲ್ಲಾ ಸಮಾವೇಶ ಇಲ್ಲಿ ಹತ್ತಿರದ ಜಿಲ್ಲೆಗಳಿಂದ ಜನರು ಬರ ಇಲ್ಲಿ ಹೇಳಿದ್ರೆ ನಮ್ಮ ಉಡುಪಿ ಜಿಲ್ಲೆಯಿಂದ, ಬಾಕಿ ನಾವು ಯಾವ ಜಿಲ್ಲೆವರೆಗೂ ಬರಲಿಕ್ಕೆ ಮಾಡಿಲ್ಲ, ಕರೆ ಕೊಟ್ಟಿಲ್ಲ. ಹತ್ತಿರದ ಜಿಲ್ಲೆ ಆಗಿರುವಂಥ ಉಡುಪಿ ಜಿಲ್ಲೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನಮ್ಮ ಕಾರ್ಯಕರ್ತರಿಗೆ ನಾವು ನಾವು ಈ ಒಂದು ಕಾರ್ಯಕ್ರಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಸಮಾವೇಶವನ್ನು ನಡೆಸ್ತಾ ಇದ್ದೇವೆ. ಈ ಜಿಲ್ಲಾ ಸಮಾವೇಶ ಇಲ್ಲಿ ಹತ್ತಿರದ ಜಿಲ್ಲೆಗಳಿಂದ ಜನರು ಬರ ಇಲ್ಲಿ ಹೇಳಿದ್ರೆ ನಮ್ಮ ಉಡುಪಿ ಜಿಲ್ಲೆ.